Hi hello welcome back to my YouTube channel Pooja Sagar Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಈ ವ್ಲಾಗ್ ಆಗಿರುತ್ತೆ ನಮ್ಮನೆ ಗೌರಿ ಗಣೇಶ ಹಬ್ಬದ ವಿಶೇಷದ ವ್ಲಾಗ್. ಸೊ ಹೇಗಿತ್ತು, ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಏನು ಅಂತ ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ನೀವು ನೋಡ್ತೀರಾ. ಹಾಗೆ ಈ ಬರ್ತ್ಡೇ ವ್ಲಾಗ್ ಅಮ್ಮಂದು ಅದು ಕೂಡ ಇದರಲ್ಲೇ ಇರುತ್ತೆ, because ಅಮ್ಮನ ಬರ್ತ್ಡೇ ಗಣೇಶ ಹಬ್ಬದ ದಿನನೇ ಇದ್ದಿದ್ದು. ಸೊ ನಮ್ಮ ಇಡೀ ದಿನ ಹೇಗಿತ್ತು ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಫಸ್ಟ್ ಇವತ್ತು ಗೌರಿ ಹಬ್ಬದ ದಿನ ಈವ್ನಿಂಗ್ ನಾನು ಗಣೇಶ ಮತ್ತು ಗೌರಿನ ಮನೆಗೆ ತೊಗೊಂಡು ಹೋಗೋಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಸೊ ಇಲ್ಲಿ ಆಲ್ರೆಡಿ ನಾವು ತ್ರೀ ಫೋರ್ ಡೇಸ್ ಮುಂಚೆನೇ ಗೌರಿ ಗಣೇಶನ ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಬುಕ್ ಮಾಡಿ ಅಡ್ವಾನ್ಸ್ ಮಾಡಿ ಹೋಗಿದ್ವಿ. ಸೊ ಇವತ್ತು ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಮುಸ್ಸಂಜೆ ಹೊತ್ತು ಮನೆಗೆ ತೊಗೊಂಡೋಗಿ ಗೌರಿ ಗಣೇಶನ ಹಿಂದಿನ ದಿನನೇ ಇಟ್ಕೊಂಡ್ಬಿಟ್ರೆ, ಆಮೇಲೆ ಹಿಂದೆನೇ ಡೆಕೋರೇಷನ್ ಎಲ್ಲ ಹಿಂದಿನ ದಿನನೇ ಮಾಡಿ ಇಟ್ಕೊಂಡ್ರೆ ಮಾರನೇ ದಿನಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾವು ಅರೌಂಡ್ ಸಿಕ್ಸ್ ತರ್ಟಿ ಸೆವೆನ್ ಅಷ್ಟೊತ್ತಿಗೆ ಟೈಮ್ ನೋಡಿಕೊಂಡು ಬಂದು ಗೌರಿನ ಮತ್ತು ಗಣೇಶನ ಮನೆಗೆ ತಗೊಂಡು ಹೋಗ್ತಿದ್ದೀವಿ.
ಏನು ಗಣಪತಪ್ಪ ಗಣಪತಪ್ಪ ಐಸ ಏನಂಗಂದ್ರು ಏನಂದ್ರು ಅವರು? ಐಸ ಹಾ.
ಮನೆಗೆ ಗಣೇಶ ಗೌರಿ ಬಂದಮೇಲೆ ಕೆಂಪಾರತಿ ಮಾಡಿಕೊಂಡು ಒಳಗಡೆ ಕರ್ಕೊಂಡ್ವಿ. ಇನ್ನು ಇದಾದಮೇಲೆ ಮಮ್ಮಿ ಮನೆಗೆ ಬೇರೆ ಹೋಗಬೇಕಾಗಿತ್ತು, ಕುಂಕುಮ ತೊಗೊಂಡು ಬರೋಣ ಅಂತ ಹೇಳಿ. ಸೊ ಹಾಗಾಗಿ ಕ್ವಿಕ್ಕಾಗಿ ಆರತಿ ಎಲ್ಲ ತೊಗೊಂಡು ಈಗ ನನ್ನ ಔಟ್ಫಿಟ್ನ ನಾನು ತೋರಿಸ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಲೆಹೆಂಗಾ ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಒನ್ ಇಯರ್ ಹಿಂದೆನೇ ಹಬ್ಬಕ್ಕೆ ಅಂತ ಸ್ಟಿಚ್ ಮಾಡಿಸಿ ಯಾವ ಹಬ್ಬಕ್ಕೂ ವೇರ್ ಮಾಡದೆ ಬೇರೆ ಬೇರೆ ಹಾಕ್ಕೊಂಡು ಹಾಗೆ ಇಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಇವತ್ತು ಗೌರಿ ಹಬ್ಬದ ದಿನ ಈ ಔಟ್ಫಿಟ್ನ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಸೊ ಸಾಗಿ ಕೈಲಿ ಹಾಗೆ ಒಂದು ಸಣ್ಣ ವೀಡಿಯೋ ಮಾಡಿಸ್ಕೊಂಡೆ. ಇದಾದಮೇಲೆ ನಾನು ಹಾಗೆ ಬಂದಂತಮ್ಮ ದೇವಸ್ಥಾನಕ್ಕೆ ಹೋಗಿ ಗೌರಿ ಗುಡಿಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದೆ. ಬೆಳಗ್ಗೆಯಿಂದ ದೇವಸ್ಥಾನಕ್ಕೆ ಹೋಗೋಕ್ಕೆ ಟೈಮೇ ಆಗಿರಲಿಲ್ಲ. ಸೊ ಹಾಗಾಗಿ ಮಮ್ಮಿ ಮನೆಗೆ ಹೋಗ್ತಾ ಗೌರಿ ಗುಡಿಗೆ ಹೋಗಿ ಪೂಜೆ ಮಾಡಿಕೊಂಡು ದೇವ್ರ ದರ್ಶನ ಪಡ್ಕೊಂಡು, ರೋಹನ್ ಬೇರೆ ಮಲಗಿಬಿಟ್ಟಿದ್ದ. ಸೊ ಹಾಗಾಗಿ ಸಾಗಿ ಎತ್ಕೊಂಡು ನಿಂತಿದ್ರು ಪಾಪ. ಕ್ವಿಕ್ಕಾಗಿ ಐದು ನಿಮಿಷದಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಮಮ್ಮಿ ಮನೆಗೆ ಹೊರಟೆ. ಸೊ ಮಮ್ಮಿ ಮನೇಲಿ ನಾನು ಜಾಸ್ತಿ ಏನು ವ್ಲಾಗ್ ಮಾಡಲಿಲ್ಲ, because last time ವರಮಹಾಲಕ್ಷ್ಮಿಲೆಲ್ಲ ಕುಂಕುಮ ತೊಗೊಂಡಿದ್ದು ಅದೆಲ್ಲ ವ್ಲಾಗ್ ಮಾಡಿದ್ದೆ. ಸೊ ಹಾಗಾಗಿ ಡೈರೆಕ್ಟಾಗಿ ಮಮ್ಮಿ ಮನೆಗೆ ಹೋಗಿ ಕುಂಕುಮ ತಗೊಂಡು ಅಲ್ಲಿಂದ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಪೂರ್ವಿಕಾ ಮೊಬೈಲ್ಸ್ಗೆ ಬಂದೆ. ಪೂರ್ವಿಕಾ ಮೊಬೈಲ್ಸ್ಗೆ ಯಾಕಪ್ಪ ಬಂದೆ ಅಂತ ಅಂದರೆ, ಮಮ್ಮಿ ಬರ್ತ್ಡೇ ಇತ್ತು ಅಂತ ಹೇಳಿದ್ದೆ ಗಣಪತಿ ಹಬ್ಬದ ದಿನವೇ. ಸೊ ಏನಪ್ಪ ಗಿಫ್ಟ್ ಕೊಡೋದು ಅಂತ ಯೋಚನೆ ಮಾಡುವಾಗ ಮೈಂಡಲ್ಲಿ ಮೊಬೈಲ್ ಕೊಡೋಣ ಅಂತ ಬಂತು. ಹಾಗಾಗಿ ಮೊಬೈಲ್ ಗಿಫ್ಟ್ ತೊಗೊಳ್ಳೋಣ ಮಮ್ಮಿಗೆ ಇವತ್ತೇನೆ, ನಾಳೆ ಬರ್ತ್ಡೇ ದಿನ ಹೋದಾಗ ಕೇಕ್ ಕಟ್ ಮಾಡಿಸುವಾಗ ಕೊಡೋಣ ಅಂತ ಹೇಳಿ ನಾನು ಸಾಗಿ ಮತ್ತು ಪಾಪು ಬಂದ್ವಿ. ಸೊ ಫೈನಲಿ ಮೊಬೈಲ್ ಒಂದು ಸೆಲೆಕ್ಟ್ ಮಾಡಿದ್ವಿ. ಮೊಬೈಲ್ನ ಇವಾಗ ಬಿಲ್ಲಿಂಗ್ ಮಾಡಿಸ್ಕೊಂಡು ಅದನ್ನು ಅನ್ಬಾಕ್ಸ್ ಮಾಡಿ, ಆಮೇಲೆ ಮಮ್ಮಿದು ಹಳೆ ಮೊಬೈಲಲ್ಲಿ ಡೇಟಾ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಸಿಮ್ ಎಲ್ಲ ಹಾಕಿ ಮಮ್ಮಿ ಕೈಲಿ ಕೊಟ್ಟರೆ ಅವ್ರು ಏನಿದ್ರು ಜಸ್ಟ್ ಯೂಸ್ ಮಾಡಬೇಕು, ಆ ಥರ ಎಲ್ಲ ರೆಡಿ ಮಾಡಿಸ್ಕೊಂಡು ತೊಗೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ತುಂಬಾ ಟಯರ್ಡ್ ಆಗಿತ್ತು. ಟೈಮ್ ಅರೌಂಡ್ ಆಗಲೇ ಹತ್ತು ಗಂಟೆ ಹತ್ತತ್ರ ಆಗ್ತಾ ಬಂತಿತ್ತು. ಇನ್ನು ಮನೆಗೆ ಹೋಗಿ ಹಬ್ಬದ ಡೆಕೋರೇಷನ್ ಎಲ್ಲ ಮಾಡಿ ರೋಹನ್ಗೆಲ್ಲ ಊಟ ಮಾಡಿಸಿ ಇನ್ನು ಸುಮಾರು ಕೆಲಸ ಇತ್ತು. ಬಟ್ ಗಿಫ್ಟ್ಗೂ ಕೂಡ ಇನ್ನೂ ಪ್ಯಾಕ್ ಮಾಡಿಸಿರ್ಲಿಲ್ವಲ್ಲ, ಹಾಗಾಗಿ ಅದನ್ನೆಲ್ಲ ಮಾಡಿಸ್ಕೊಂಡು ಕ್ವಿಕ್ಕಾಗಿ ಮನೆಗೆ ಬಂದು ಈಗ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದೀವಿ. ಹಬ್ಬಕ್ಕೆ ಏನೇನು ಬೇಕು ನಾಳೆ ಬೆಳಗ್ಗೆಗೆಲ್ಲ ಇವಾಗಲೇ ರೆಡಿ ಮಾಡಿ ಇಟ್ಬಿಡೋಣ ಅಂತ. ಸೊ ಸಾಗಿಗೆ ಹಾಗೆ ಹೆಲ್ಪ್ ಮಾಡ್ತಿದ್ದೆ. ಇನ್ ಬಿಟ್ವೀನ್ ರೋಹನ್ಗೂ ಕೂಡ ಹಾಗೆ ಊಟ ಮಾಡಿಸ್ತಾ ಮಾಡಿಸ್ತಾ ಜಾಸ್ತಿ ಏನು ಫುಟೇಜಸ್ ತಗೊಳ್ಳಿಲ್ಲ. ಆಲ್ಮೋಸ್ಟ್ ನಾವು ನೈಟೇ ಎಲ್ಲ ರೆಡಿ ಮಾಡಿ ಇಟ್ಬಿಟ್ವಿ. ಇನ್ನು ಇದು ಹಬ್ಬದ ದಿನ, ಗಣಪತಿ ಹಬ್ಬದ ದಿನ ಫುಟೇಜಸ್ ನೀವು ನೋಡ್ತಾ ಇರೋದು. ಸೊ ಮಾರ್ನಿಂಗ್ ಫಸ್ಟು ಎದ್ದು ಎಲ್ಲ ರಂಗೋಲಿ ಬಿಟ್ಟು ಡೆಕೋರೇಷನ್ ಎಲ್ಲ ಮಾಡಾದಮೇಲೆ ನೆಕ್ಸ್ಟ್ ಇನ್ನು ಒಳಗಡೆ ಕೆಲಸ ಶುರು ಮಾಡ್ಕೊಂಡ್ವಿ. ಹಬ್ಬದ ದಿನ ಅಲ್ವಾ, ಹಾಗಾಗಿ ಬೆಳಗ್ಗೆ ಐದೂವರೆಗೆ ಎದ್ದಿದ್ರಿಂದ ನಮಗೆ ಬೇಗ ಬೇಗ ಕೆಲಸ ಎಲ್ಲ ಆಗೋಯಿತು. ರೋಹನ್ ಬೇರೆ ಇನ್ನೂ ಮಲಗಿದ್ದ, ಹಾಗಾಗಿ ನಾನು ಸಾಗಿ ಇಬ್ಬರೇ ಇದ್ದಿದ್ದರಿಂದ ಬೇಗ ಪೂಜೆನೂ ಆಗೋಯಿತು. ಟೈಮು ಅಷ್ಟೊಂದೇನಾಗಲಿಲ್ಲ. ಸೊ ಅವರು ಒಳಗಡೆ ಎಲ್ಲ ಪೂಜೆ ಮಾಡಿ ಗಣಪತಿಗೂ ಕೂಡ ಅಲಂಕಾರ ಮಾಡಿ ಎಲ್ಲ ಬಿಟ್ಕೊಂಡಿದ್ವಿ. ಸೊ ನಾನು ಬೇರೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಡ್ತಿದ್ದೆ. ಹಾಗಾಗಿ ಸಾಗಿ ಫಸ್ಟ್ ಎಲ್ಲ ಪೂಜೆ ಮಾಡಿ ರೆಡಿ ಮಾಡಿಕೊಟ್ಬಿಟ್ರು. ಅದಾದಮೇಲೆ ನಾನು ಸ್ಯಾರಿ ಎಲ್ಲ ಉಟ್ಕೊಂಬಂದು ಪೂಜೆ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಪಂಚಾಮೃತ ಮಾಡಿದ್ವಿ ನಾವು ಮನೇಲಿ ನೈವೇದ್ಯ ಅಂತ ಹೇಳಿ. ಸೊ ಅದನ್ನು ಕೂಡ ಇಟ್ಟಿದ್ವಿ. ಸಾಗಿ ಫಸ್ಟು ಅಂದರೆ ರಾಹುಕಾಲ ಬಂದ್ಬಿಡುತ್ತೆ ಅಲ್ವಾ, ಬೆಳಗ್ಗೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ರಾಹುಕಾಲ ಇತ್ತು. ಹಾಗಾಗಿ ಅದರೊಳಗೆ ಪೂಜೆ ಮಾಡಬೇಕಿತ್ತು ಅಂತ ಹೇಳಿ ಅವರು ಪೂಜೆ ಮಾಡಿ ಮುಗಿಸಿದ್ರು. ನಾನು ಅವ್ರಿಗೆ ಏನೇನು ಬೇಕು ಅಕ್ಷತೆ, ಕಂಕಣ, ಈ ಥರ ಏನೇನು ಪೂಜೆ ಸಾಮಾನಿಗೆ ಏನೇನು ಬೇಕು ಅದೆಲ್ಲ ರೆಡಿ ಮಾಡಿಕೊಡ್ತಿದ್ದೆ. ಸೊ ನಮ್ಮ ಪೂಜೆ ಬೆಳಗ್ಗೆ ರಾಹುಕಾಲದೊಳಗಡೆನೆ ತುಂಬ ಚೆನ್ನಾಗಿ ಮುಗೀತು. ಪಾಪು ಇನ್ನು ಮಲಗಿದ್ದ, ಅವನು ಎದ್ಮೇಲೆ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಆಮೇಲೆ ಬೇಕಾದರೆ ಕೈ ಮುಗಿಸೋಣ ಅಂತ ಹೇಳಿ ನಾವಿಬ್ಬರು ಕೂತ್ಕೊಂಡು ಪೂಜೆ ಹೇಗೋ ಮುಗಿಸ್ಕೊಂಡ್ವಿ. ದೇವ್ರ ಹಿಂದೆ ಹಾಕಿರುವಂಥ ಬ್ಯಾಕ್ ಡ್ರಾಪ್ನೆಲ್ಲ ಶಾಪ್ ಮಾಡಿದ್ದೆಲ್ಲ ನಾನು ವೀಡಿಯೋ ಹಾಕಿರ್ತೀನಿ, ನೀವು ನೋಡಿರ್ತೀರ. ಸೊ ನಾವು ಆ ಶಾಪಲ್ಲೇ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ದೆಲ್ಲ ತೊಗೊಂಡಿದ್ದು. ಬಟ್ ಲೈಟಿಂಗ್ಸ್ ಯಾಕೋ ಸಾಗಿಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಹಾಕಲಿಲ್ಲ. ಸೊ ಈ ಥರ ನಾವು ಹಬ್ಬಕ್ಕೆ ಡೆಕೋರೇಷನ್ ಮಾಡಿದ್ವಿ. ಇದು ನಮ್ಮ ಮನೆಯ ಗೌರಿ ಮತ್ತು ಗಣೇಶ.
ಬೆಳಗಾಯ್ತು ಏಳು ಏ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ ಏಳು ಬೆನಕ ಅಂಬಾ.
ನಾನು ಮಮ್ಮಿ ಮನೆಗೆ ಅಂತ ಬಂದಿದ್ದೀನಿ ಇವಾಗ ರೋಹನ್ನ ಕರ್ಕೊಂಡು ಸಾಗಿನ ಗಣಪತಿ ಹತ್ರ ಬಿಟ್ಟು. ಮಮ್ಮಿ ಮನೆ ಎದುರುಗಡೆನೆ ಗಣಪತಿ ಕೂರ್ಸೋದ್ರಿಂದ ಆ ಹುಡುಗರುಗಳು ಗೇಟ್ ಒಳಗಡೆನೆ ಗಣಪತಿ ಇಟ್ಕೊಂಡು ಸ್ವಲ್ಪ ಡೆಕೋರೇಷನ್ಗಳೆಲ್ಲ ಮಾಡ್ಕೋತಾ ಇದ್ರು. ಹಾಗೆ ರೋಹನಿಗೆ ತೋರಿಸ್ತಾ ಇದ್ರು, ಅಮ್ಮ ನಾನು ವೀಡಿಯೋ ಮಾಡಿಕೊಂಡೆ. ಸೊ ಗಣಪತಿದು ಡೆಕೋರೇಷನ್ ಎಲ್ಲ ಮುಗಿದ್ಮೇಲೆ ಅವರು ಸಂಜೆ ಕರ್ಕೊಂಡೋಗಿ ಗಣಪತಿನ ಅಲ್ಲಿ ಕೂರ್ಸಿದ್ರು. ಸೊ ಇದು ನನ್ನ ಔಟ್ಫಿಟ್. ಸಾಗಿ ಕೈಲಿ ವೀಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ತುಂಬ ಬ್ಯುಸಿ ಇದ್ದರು. ಸೊ ಹಾಗಾಗಿ ನಾನು ಮಿರರಲ್ಲೇ ರೆಕಾರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನನ್ನ ಸ್ಯಾರಿ ಆ್ಯಂಡ್ ಔಟ್ಫಿಟ್. ಸೊ ಅಮ್ಮನ cake cutting time, birthday cake cutting time ಇವಾಗ. ಎಗ್ಲೆಸ್ ಕೇಕ್ ತೊಗೊಂಬಂದಿದ್ವಿ ಹಬ್ಬದ ದಿನ ಆಗಿರೋದ್ರಿಂದ. ಅಮ್ಮ ನಾನು ಇಬ್ಬರು ಯುವರಾಜ್ ಸಿಲ್ಕ್ ಹೌಸಲ್ಲಿ ಸ್ಯಾರಿ ತೊಗೊಂಡ್ವಲ್ಲ, ಅದನ್ನೇ ವೇರ್ ಮಾಡಿದ್ದೀವಿ. ನಾವಿಬ್ಬರು ಒಂದೇ ಥರ ಸ್ಯಾರಿ ತೊಗೊಂಡಿದ್ದು, ಬಟ್ ಕಲರ್ ಮಾತ್ರ ಚೇಂಜ್. ಅವ್ರ ಹತ್ರ ಆ ಕಲರ್ ಇರಲಿಲ್ಲ, ನಾನು ಈ ಕಲರ್ ಇರಲಿಲ್ಲ ಅಂತ. ಸೊ ಅದನ್ನೇ ವೇರ್ ಮಾಡಿದ್ದೀವಿ. ನೋಡ್ತಿರ್ಬೋದು ಹೇಗೆ ಕಾಣಿಸ್ತಿದೆ ಅಂತ.
ಕೇಕ್ ಕಟ್ ಮಾಡಿದ್ಮೇಲೆ ಗಿಫ್ಟ್ ತೊಗೊಂಬರ್ತೀನಿ ಇರಿ ಅಂತ ಹೇಳಿ ನಾನೇ ಒಳಗಡೆ ಹೋಗಿದ್ದೆ. ಅಮ್ಮಂಗೆ ಐಡಿಯಾ ಕೂಡ ಇರಲಿಲ್ಲ ನಾನು ಏನು ಗಿಫ್ಟ್ ಕೊಡ್ತಾಯಿದ್ದೀನಿ ಅಂತ ಹೇಳಿ. ಸೊ ಫೈನಲಿ ಗಿಫ್ಟ್ ಕೊಟ್ಟಿದ್ದ ಮೂಮೆಂಟ್ ಇದು. ಅವರು ಸ್ಯಾರಿ ಅಂದ್ಕೊಂಡಿದ್ರು, ಸ್ಯಾರಿ ಸ್ಯಾರಿ ಅಂತ ಹೇಳ್ತಿದ್ರು. ಆಮೇಲೆ ಕೊಟ್ಮೇಲೆ ಅವರೇ ತುಂಬ ಶಾಕ್ ಆಗೋದ್ರು, ಬಟ್ ಸಿಕ್ಕಾಪಟ್ಟೆ ಖುಷಿನೂ ಪಟ್ಟರು. ಸೊ ಹಳೆ ಫೋನ್ನ ಹಿಂದಿನ ದಿನ ನಾನು ಈಸ್ಕೊಂಡು ಹೋಗಿದ್ದೆ. ಏನು ಪರ್ಪಸ್ಗೆ ಅಂದರೆ ಅದರಲ್ಲಿರೋ ಡೇಟಾನೆಲ್ಲ ಈ ಫೋನ್ಗೆ ಟ್ರಾನ್ಸ್ಫರ್ ಮಾಡಿಬಿಡೋಣ, ಆ ಫೋನ್ ಸುಮ್ಮನೆ ಏನಕ್ಕೆ ಅದು ಹ್ಯಾಂಗ್ ಆಗ್ತಿತ್ತು ಬೇರೆ, ಹಾಗಾಗಿ ಕೊಟ್ಬಿಡೋಣ ಅಂತ ಹೇಳಿ. ಓ ಇದಕ್ಕೆ ಫೋನ್ ಇಸ್ಕೊಂಡು ಹೋಗಿದ್ದು ಅಂತ ನಾನು ಯಾರಿಗೋ ಕಾಲ್ ಮಾಡಬೇಕಂತ ಹೇಳಿ ಈಸ್ಕೊಂಡು ಬಂದುಬಿಟ್ಟಿದ್ದೆ. ಬಟ್ ಸಖತ್ ಖುಷಿ ಪಟ್ಟರು, ಈ ಥರನ ಹೀಗೆ ಯೂಸ್ ಮಾಡಬೇಕಾ ಅಂತ ಎಲ್ಲ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೇಳ್ಕೊತಾ ಇದ್ರು, ಏನಿದು ಯಾವ ಥರ ಅಂತ ಹೇಳಿ. ಅಟ್ ನನಗಂತೂ ತುಂಬಾ ಖುಷಿ ಆಯಿತು, ಅಮ್ಮನಿಗೂ ಖುಷಿ ಆಯಿತು. ಸೊ ನಾನು ನಮ್ಮ ಅಮ್ಮನಿಗೆ ಬರ್ತ್ಡೇಗೆ ಏನು ಗಿಫ್ಟ್ ಕೊಟ್ಟೆ ಈ ಸಲ ಅಂತ ಅಂದರೆ ಮೊಬೈಲ್ನ ಗಿಫ್ಟ್ ಕೊಡಿಸ್ದೆ. ಸೊ ಹಾಗಾಗಿ ಅವರು ತುಂಬ ಖುಷಿ ಆದರು. ನಮ್ಮ ಹಬ್ಬ ಇವತ್ತಿನ ದಿನ ಈ ಥರ ಇತ್ತು. ಮಮ್ಮಿ ಮನೇಲಿ ಜಸ್ಟ್ ಒನ್ ಅವರ್ ಅಷ್ಟೇ ಇದ್ದಿದ್ದು. ಅವರು ಕೇಕ್ ಕಟ್ ಮಾಡಿಸಿ ಗಿಫ್ಟ್ ಎಲ್ಲ ಕೊಟ್ಟಾದಮೇಲೆ ಓಕೆ ಸಂಜೆ ಅವರು ಮದುವೆಗೆ ಬರೋರು ಇದ್ರಲ್ವ, ಹಾಗಾಗಿ ಮದುವೆಲಿ ಸಿಗ್ತೀನಿ ಅಂತ ಹೇಳಿ ಕ್ವಿಕ್ಕಾಗಿ ನಾನು ವಾಪಸ್ ಮನೆಗೆ ಬಂದುಬಿಟ್ಟೆ. ಐಶೋರ್ನ ಕುಂಕುಮಕ್ಕೆ ಕರೆದಿದ್ರಿಂದ ಮತ್ತೆ ಹಬ್ಬದ ದಿನ ಇನ್ಯಾರಾದರೂ ಕುಂಕುಮಕ್ಕೆ ಬರ್ತಾರೆ, ಹಾಗಾಗಿ ರೋಹನ್ನ ಕರ್ಕೊಂಡು ಗಾಡಿ ಎತ್ಕೊಂಡು ಬೇಗ ಬಂದುಬಿಟ್ಟೆ ನಾನು ಮನೆಗೆ. ಸೊ ಐಶು ಅವರು ಬಟ್ಟಿ ಅಣ್ಣ ಎಲ್ಲ ಬಂದಿದ್ದರಿಂದ ರೋಹನ್ ಸಿಕ್ಕಾಪಟ್ಟೆ ಖುಷಿಯಾಗಿದ್ದ. ಅವ್ನಿಗೆ ಯಾರು ಇದ್ದರೆ ತುಂಬ ಎಕ್ಸೈಟೆಡ್ ಆಗಿರ್ತಾನೆ, ಅವ್ರು ಬಂದರೆ ಸಾಕು ನಾವೆಲ್ಲರೂ ಹೊರಗೆ ಹೋಗ್ತೀವೇನೋ ಅನ್ನೋ ಥರ ಎಕ್ಸೈಟ್ಮೆಂಟ್ ಅವನಿಗೆ. ಸೊ ಹಾಗಾಗಿ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಊಟ ಮಾಡಿಕೊಂಡು ಹಾಗೆ ಸ್ವೀಟ್ಸ್ ಅದು ಇದು ತಿನ್ಕೊಂಡು ನಗಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದಾದಮೇಲೆ ಇನ್ನು ಹುಡುಗಿರಿಗೆ ಮ್ಯಾಂಡೇಟ್ರಿ ಅಲ್ವಾ, ಸ್ವಲ್ಪ ಫೋಟೋಸ್ ತೊಗೊಳ್ಳೋದು, ವೀಡಿಯೋ ಮಾಡೋದು ದೇವ್ರ ಪಕ್ಕ, ಇದೆಲ್ಲ ಮ್ಯಾಂಡೇಟ್ರಿ ನಮ್ಮದು. ಹಾಗಾಗಿ ನಾನು ಬೆಳಗ್ಗೆಯಿಂದ ಫೋಟೋಸೇ ತೆಗೆಸ್ಕೊಂಡಿರಲಿಲ್ಲ ದೇವ್ರ ಪಕ್ಕ, ಒಂಚೂರು ಟೈಮೇ ಆಗಿರಲಿಲ್ಲ, ಬರೀ ಆಚೆ ಓಡಾಡೋದು ಇಲ್ಲ ಮನೆ ಒಳಗಡೆ ಕೆಲಸ ಅದು ಇದು ಅಂತ. ಹಾಗಾಗಿ ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮಾಡಿಕೊಂಡು ಇದಾದಮೇಲೆ ನಾನು ಮತ್ತೆ ರೆಡಿ ಆಗಬೇಕಾಗಿತ್ತು ಸಂಜೆ ಮದುವೆಗಂತ ಹೋಗೋದಕ್ಕೋಸ್ಕರ. ಸೊ ಹಾಗಾಗಿ ಡ್ರೆಸ್ ಚೇಂಜ್ ಮಾಡೋಕ್ಕೆ ಮುಂಚೆ ಕ್ವಿಕ್ಕಾಗಿ ಗಣಪತಿ ಗೌರಿ ಜೊತೆ ಎಲ್ಲ ಫೋಟೋಶೂಟ್ ನಡೀತಿದೆ ಇವಾಗ. ಸೊ ಇದು ನನ್ನ ಮಗನ ಫೋಟೋಶೂಟ್ ಟೈಮ್.
ಸಾಕು. ಇರು. ರೋನಲ್, ನಿಮ್ಮ ಅಮ್ಮನ ಹೆಸರು?
ನನ್ನಮ್ಮ.
ನಿಮ್ಮ ಅಮ್ಮನ ಹೆಸರು ನನ್ನಮ್ಮನ. ಯಾರು ಬಂದವರು? ಯಾರಂತೆ ಬಂದ್ರು? ಚಿನ್ನೋ ಬಾಯ್ಲಿ, ಅಪ್ಪನ ಹೆಸರೇನು ಬಂಗಾರ? ಚಿನ್ನೋ. ಹಾ, ಸಾಗಿ ಅಲ್ಲ, ಅಪ್ಪನ ಹೆಸರೇನು ಹೇಳು.
ಪೋಟಿ.
ಏಯ್, ಕರೆಕ್ಟಾಗಿ ಹೇಳ್ಬೇಕು.
ಪೋಟಿ.
ಅಮ್ಮನ ಹೆಸರೇನು?
ಅಪ್ಪನ ಹೆಸರು?
ಮತ್ತು ಸಂಜೆ ಅರೌಂಡ್ ಏಳುವರೆ ಅಷ್ಟೊತ್ತಿಗೆ ನಾನು, ಅಮ್ಮ ಮತ್ತು ತಮ್ಮ ವೆಡ್ಡಿಂಗ್ ಫಂಕ್ಷನ್ಗೆ ಬಂದ್ವಿ. ನನ್ನ ಫ್ರೆಂಡು ಒಂದು ರಿಸೆಪ್ಷನ್ ಇತ್ತು ಮದುವೆ. ಸೊ ಹಾಗಾಗಿ ಅಲ್ಲಿಗೆ ಬಂದ್ವಿ. ರೋಹನ್ ಮಲ್ಕೊಂಡ್ಬಿಟ್ಟಿದ್ದ, ಅವನು ತುಂಬ ಬೆಳಗ್ಗೆಯಿಂದ ಟಯರ್ಡ್ ಆಗಿದ್ದ. ಹಾಗಾಗಿ ಸಾಗಿ ಹತ್ರ ಮಲಗಿಸ್ಬಿಟ್ಟು ನಾವು ಮಾತ್ರ ಬಂದಿದ್ವಿ. ಸಾಗಿ ಗಣಪತಿ ಹತ್ರ ಇದ್ದರು. ಸೊ ಮದುವೆಲಿ ಜಾಸ್ತಿ ಫುಟೇಜ್ ಏನೂ ತೊಗೊಳ್ಳಿಲ್ಲ. ಮದುವೆ ಮುಗಿಸ್ಕೊಂಡು ಮತ್ತೆ ಕ್ವಿಕ್ಕಾಗಿ ಮನೆಗೆ ಬಂದ್ವಿ. ಯಾಕಂದರೆ ನಾವು ಅವತ್ತಿನ ದಿನವೇ ಗಣಪತಿನ ವಾಪಸ್ಸು ನೀರಿಗೆ ಬಿಡಬೇಕಾಗಿತ್ತಲ್ವ, ಹಾಗಾಗಿ ಬಂದು ಮತ್ತೆ ಪೂಜೆ ಎಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಎಲ್ಲ ಇಟ್ಟು ಈಗ ನಾವು ಗಣಪತಿನ ಅವತ್ತಿನ ದಿನವೇ ಬಿಟ್ಬಿಡ್ತೀವಿ. ಎರಡು ದಿನ ಮೂರು ದಿನ ಎಲ್ಲ ಇಟ್ಕೊಳ್ಳಲ್ಲ. ಬೆಳಗ್ಗೆ ಕೂರ್ಸಿದ್ರೆ ಈವ್ನಿಂಗ್ ವಾಪಸ್ ಗಣಪತಿ ಬಿಟ್ಬಿಡೋದು. ಹಾಗಾಗಿ ಸಾಗಿ ಗಣಪತಿಗೆಲ್ಲ ಪೂಜೆ ಮಾಡಿಬಿಡು, ಗಣಪತಿ ಬಿಟ್ಬಿಡೋಣ ಅಂತ ಹೇಳಿದರು. ಮದುವೆಯಿಂದ ಬಂದಾಗಲೇ ಅರೌಂಡ್ ಹತ್ತು ಗಂಟೆ ಆಗ್ಬಿಟ್ಟಿತ್ತು. ಸೊ ಅಲ್ಲಿಂದ ಬಂದು ಮತ್ತೆ ಇವಾಗ ಗಣಪತಿಗೆ ಕೆಂಪಾರತಿ ಎಲ್ಲ ಮಾಡಿ, ಆಲ್ಮೋಸ್ಟ್ ಮನೇಲಿ ಗಣಪತಿ ಗೌರಿ ಕೂರಿಸಿದಾಗ ಅಥವಾ ಈ ಥರ ಏನೇ ಹಬ್ಬಗಳು ಮಾಡಿದಾಗಲೂ ನಾವೇ ನಮ್ಮ ಮನೆಗೆ ಕೂರಿಸಿರೋ ದೇವ್ರುಗಳನ್ನ ನೋಡಿ ನಮ್ಮದೇ ಒಂದಷ್ಟು ದೃಷ್ಟಿ ಆಗಿರುತ್ತೆ, ಅಯ್ಯೋ ಎಷ್ಟು ಚೆನ್ನಾಗಾಗಿದೆ ಅಲ್ವಾ, ಎಲ್ಲ ಚೆನ್ನಾಗಾಯಿತು, ಚೆನ್ನಾಗಿ ಕಾಣಿಸ್ತಿದೆ ಅಂತ ಎಲ್ಲ. ಸೊ ಹಾಗಾಗಿ ಫಸ್ಟು ಅದರ ಕೆಂಪಾರತಿ ಎಲ್ಲ ತೆಗೆದು ಈಗ ಗಣೇಶ ಗೌರಿನ ಬಿಡ್ತಾಯಿದ್ದೀವಿ ನೀರಿಗೆ. ಸೊ ಮನೇಲೇ ಒಂದು ದೊಡ್ಡದು ಈ ಥರದ್ದು ಪಾತ್ರೆ ಒಳಗಡೆ ಗಣಪತಿನ ಬಿಟ್ವಿ. ಒಂದೇ ದಿನ ಕರ್ಗೋಗಿತ್ತು ಮಣ್ಣಿಂದಾಗಿರೋದ್ರಿಂದ. ಸೊ ಕೂರಿಸ್ಬೇಕಾದ್ರೆ ಒಂಥರ ಖುಷಿ, ಈ ಥರ ಬಿಡುವಾಗ ಒಂಥರ ಮನಸ್ಸಿಗೆ ಬೇಜಾರಾಗ್ತಾ ಇರುತ್ತೆ ಅಯ್ಯೋ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಷ್ಟು ದಿನ ಅಂತ ಇಟ್ಕೊಳಕ್ಕಾಗುತ್ತೆ ಅಲ್ವಾ. ಸೊ ಹಾಗಾಗಿ ಫೈನಲಿ ಗಣೇಶ ಗೌರಿನ ವಿಸರ್ಜನೆ ಮಾಡೋಷ್ಟೊತ್ತಿಗೆ ಟೈಮ್ ಆಲ್ಮೋಸ್ಟ್ ತಡ ಆಗಿತ್ತು. ಅದನ್ನು ಕೂಡ ಟೈಮ್ ಎಲ್ಲ ನೋಡ್ಕೊಂಡು ಮಾಡಬೇಕಾಗಿತ್ತಲ್ವ. ಹಾಗಾಗಿ ಮೂರು ಜನನು ಸೇರಿಕೊಂಡು ವಿಸರ್ಜನೆ ಮಾಡಿ ನಮ್ಮ ಹಬ್ಬನ ಕಂಪ್ಲೀಟ್ ಮಾಡಿದ್ವಿ. ಸೊ ಮನಸ್ಸಿಗಂತೂ ತುಂಬಾ ನೆಮ್ಮದಿ, ಖುಷಿ ಆಯಿತು, ದೇವ್ರದ್ದು ಬ್ಲೆಸ್ಸಿಂಗ್ಸ್ ಸಿಕ್ತು ಅಂತ ಹೇಳಿ ಇದಾಗಿತ್ತು ನಮ್ಮನೆಯ ಗೌರಿ ಗಣೇಶ ಹಬ್ಬ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Power pack day, full busy day ಅಂತ ಹೇಳ್ಬೋದು. ಈ ವ್ಲಾಗ್ ಹೋಪ್ಸೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ನಾನು ನಿಮ್ಮೆಲ್ಲರಿಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching. Thank you. Bye bye.
You know. I, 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 I begin to. I, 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 I begin to.